ಇದು ಗೆಟಪ್ ಧರ್ಮ ಸರ್ ಎಲ್ಲ ರೆಡಿಯಾಗಿ ನಾವು ಮುಹೂರ್ತ ಮಾಡೋದು.
ಹ್ಮ್
ಆ ಗೆಟಪ್ ನ ರಿವೀಲ್ ಮಾಡಿದ್ದೆ ದರ್ಶನ್ ಸರ್ ಫಸ್ಟ್.
ಅಲ್ಲಿಂದ
ಅಲ್ಲಿ ಬಂದಾಗ ದರ್ಶನ್ ಸರ್ ನೋಡ್ಬಿಟ್ಟು ಅಂದ್ರು, ಫುಲ್ ಗೆಟಪ್ ನೀನಾ ಇದು ಇರೋ ನೀವಾ ಇದು ಅನ್ನೋ ತರ
ಫಸ್ಟ್
ಇಲ್ಲೆಲ್ಲ ಜುಟ್ಟೆಲ್ಲ ಹಾಕೊಂಡು.
ಅವ್ರು ಇದ್ ಮಾಡಿ ಅವರು ಜುಟ್ಟು ಹಾಕಿ ಸೇಮ್ ಅದೇ ಗೆಟಪ್ ಅಲ್ಲಿ ಶೂಟ್ ಮಾಡ್ತಾರೆ.
ಅದು ಫಸ್ಟ್ ಶಾರ್ಟ್ ಕ್ಲಾಪ್ ಮಾಡಿದ ತಕ್ಷಣ ಡೈಲಾಗ್ ಹೇಳ್ಬೇಕು, ಡೈಲಾಗ್ ಇತ್ತ ಡೈಲಾಗ್ ಹೇಳ್ಬಿಟ್ಟು ಹಿಂಗೆ ಆಚೆ ಹಿಂಗೆ ಹೇಳ್ಬಿಟ್ಟು ಕಿಂಗ್ ಆಫ್ ರೌಡೀಸ್ ಅಂತಾರೆ.
ರೌಡಿ ಕಿಂಗ್ ಆಫ್ ರೌಡಿಸಮ್ ಅಂತ ಹೇಳಿ.
What hero, super hero ಅಂದ್ರು. ಅಷ್ಟು ಅವ್ರ ಬಾಯಿನ ನಮ್ಗೆ ಅದು ಬಿಗ್ಗೆಸ್ಟ್ ಕಾಂಪ್ಲಿಮೆಂಟ್ ಅದು.
ಹಾ
ಲೈಕ್ ನಮಗೆ ಅಪ್ಪ ಅಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ ಗೆದ್ದಷ್ಟು ಒಂದು ಖುಷಿ ಒಂದು. ಯಾಕಂದ್ರೆ ಅವ್ರೂ ಅಷ್ಟೇ ಸುಮ್ಮ ಸುಮ್ಮನೆ ಮೆಚ್ಚಕ್ಕೆ ಇದು ಮಾಡೋದಲ್ಲ, ಅವ್ರ ಮನ್ಸಲ್ಲಿರೋದನ್ನೇ ಹೇಳ್ತಾರೆ.
ಹೌದು, ಮಾಡೋದಲ್ಲ ಅವರು. ಹೌದು
ಇಲ್ಲ ಎಷ್ಟೊಂದು ಸಲ ನನಗೆ ಹೇಳ್ಯಾರ, ಬೇಡ ಇರೋ ಈ ಥರ ಮಾಡಿ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, ಇದು ಬರೀ ಇದು ಇದು ಅಂತ ಅಂದ್ಕೊಂಡ್ರೆ ಆಗಲ್ಲ, ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡಿ. ಬಟ್ ಅಲ್ಲಿ ಅವ್ರು ಬರ್ದೇ ಡೈಲಾಗು ನಾನು ಪರ್ಫಾರ್ಮ್ ಮಾಡಿದ್ದು ಇದೆಲ್ಲ ನೋಡಿದಾಗ ಅವ್ರ ಬಾಯಿನ ಜಸ್ಟ್ ಪಟ್ ಅಂತ ಒಂದು ನಿಮಿಷಕ್ಕೆ ಇಮಿಡಿಯೇಟ್ ಕ್ಲಾಪ್ ಕಟ್ ಅಂದಿದ ತಕ್ಷಣ what hero super hero, ಏಯ್ ಚೆನ್ನಾಗಿ ಮಾಡಿದ್ರಿ ಅಂತ ಅವರು.
ಹೌದು. ಅವ್ರು ಆಕ್ಚುಲಿ ಏನಾದ್ರು ಹೇಳಂಗಿದ್ರೆ ಅಟ್ಲೀಸ್ಟ್ ನೆಗೆಟಿವ್ ಹೇಳ್ಬೇಕು ಕರೆದಾದ್ರು ಹೇಳ್ತಾರೆ, ಏ ಇಲ್ಲಮ್ಮ ಹಿಂಗ್ ಚೇಂಜ್ ಮಾಡ್ಕೋಬೇಕು ಕಣೋ, ಯಾಕಂದ್ರೆ ನೀವು ಅವರು ತುಂಬಾ ಹತ್ರದವರು.
Yeah yeah hundred percent hundred percent hundred percent yeah yeah ತುಂಬ ತುಂಬ ಅವ್ರು ಅವ್ರು ಟ್ರೇಲರಲ್ಲೇ ಹೇಳ್ಬಿಡ್ತಾರೆ.
ಯಾಕಂದ್ರೆ ನಿಮ್ಗೆ, ಯಾಕಂದ್ರೆ ನಾನು ಇನ್ನೊಂದು ಕೇಳ್ಪಟ್ಟೆ. ಹ್ಮ್
ಟ್ರೇಲರ್ ನೋಡ್ಬಿಟ್ಟೆ ನನಗೆ ಹೇಳ್ತಾರೆ ಸುಮಾರು ಪಿಕ್ಚರ್ದು. ಬಟ್ ಅಲ್ಲಿ ಬಂದಾಗ ಮುಹೂರ್ತಕ್ಕೆ ಬಂದಾಗ ತುಂಬ ಖುಷಿ ಪಟ್ಟರು, ಇದೇ ಕ್ಯಾರಿ ಮಾಡಿ ಥ್ರೂಔಟ್ ಸಿನಿಮಾ, ಇದೇ ಬಾಡಿ ಲ್ಯಾಂಗ್ವೇಜ್ ಕ್ಯಾರಿ ಮಾಡಿ, ಇದೇ ಸ್ಟೈಲ್ ಕ್ಯಾರಿ ಮಾಡಿ, ಚೆನ್ನಾಗಿ ಕಾಣ್ತೀರಾ, ಚೆನ್ನಾಗಿದೆ ಅಂದರೆ ಈ ಈ ಥರ ಒಂದು ಎಂಕರೇಜ್ಮೆಂಟ್ I think ಅದೆಲ್ಲ ಒಂದು ಇದು ಆಶ್ವಾಸ ಇವತ್ತು ಇಲ್ಲಿ ಬಂದು ನಿಂತಿದ್ದೀವಿ.
ಸರ್ ಈಗ
ಏ, ಈಗ ಫುಲ್ ಪ್ಯಾಕ್ಡ್
ಸಿನಿಮಾ
ಸಿನಿಮಾ
ಹೀರೋ ಅಂತ ನಾನು ಹೇಳಕ್ ಬಯಸ್ತೀನಿ.
<laughs>
ಸರ್ ಇವಾಗ
ಅಂದ್ರೆ ಇನ್ನೊಂದು ಏನು ಸರ್,
ಯಾಕಂದ್ರೆ
ನೀವೆಲ್ಲ ಹೇಳಿದ್ಮೇಲೆ ನನಗೊಂದು ಕ್ಯೂರಿಯಸ್ ಆಗಿದೆ. ಯಾಕಂದ್ರೆ ಇವ್ರು ನೋಡಿರೋದು ಜಸ್ಟ್ ರೊಮ್ಯಾಂಟಿಕ್ ಹೀರೋ ಅಥವಾ ಒಂದು ಕ- ಇದೆ ಕಣ್ ಕಣ್ಸಲಿಗೆ ಏನೋ ಸಿನಿಮಾ ಸಾಂಗ್ ನೋಡ್ದಂಗೆ ರೊಮ್ಯಾಂಟಿಕ್ ಆಗಿ, ಚಾಕ್ಲೇಟ್ ಬಾಯ್ ಆಗಿ, ಇನ್ನೋಸೆಂಟ್ ಆಗಿ, ಕಾಲೇಜ್ ಸ್ಟೋರಿ ಈ ತರ ಒಂದು ಗೆಟಪ್ ಅಲ್ಲಿ ನೋಡಿರ್ತೀವಿ.
ಒಂದು ಒಂದು ಇನ್ನೋಸೆಂಟ್ ಬಾಯ್.
ಇವನ್ ನಾವು ಅಷ್ಟೇ, ಆಡಿಯನ್ಸ್ ಅಷ್ಟೇ. ಇವಾಗ ನೀವೆಲ್ಲ ಹೇಳೋದು ನೋಡಿದ್ರೆ ತುಂಬಾ ಕ್ಯೂರಿಯಸ್ ಆಗಿದೆ. ಯಾಕಂದ್ರೆ ಇವರು ಆ ಮಾಸ್ಟರ್ ಹೆಂಗ್ ಟ್ರೈಲರ್ ನೋಡಿದಾಗ ನಮಗೆ ಬಂತು.
ಇಲ್ಲ ಸರ್, ಮ್ಯಾಟ್ರ್ ಇದೆ, ಮ್ಯಾಟ್ರ್ ಇದೆ, ನೂರಕ್ಕೆ ನೂರು ಪರ್ಸೆಂಟ್ ಮ್ಯಾಟ್ರ್ ಇದೆ ಸಿನಿಮಾದಲ್ಲಿ.
ಟ್ರೈಲರ್ ನೋಡಿದಾಗ ಸ್ವಲ್ಪ ಕಾನ್ಫಿಡೆಂಟ್ ಬಂತು.
ಮ್ಯಾಟ್ರ್ ಇದೆ ಸರ್, ಅಲ್ಲಿ ಒಂದು ಮೀಟ್ರು ಇದೆ ಅದರಲ್ಲಿ.
ಹ್ಮ್
ಇದೆ, ಮ್ಯಾಟ್ರ್ ಇದೆ, ಮ್ಯಾಟ್ರ್ ಇದೆ. ನಾನು ಇಷ್ಟು ಮಾತಾಡೋದಕ್ಕಾಗಲ್ಲ.
ಸಿ ಅದು ಹೌದು, ಯಾಕಂದರೆ ಸಿ ಇವಾಗ ಬರೀ ಪರ್ಫಾರ್ಮೆನ್ಸ್ ಅಂತ ಬಂದ್ಬಿಟ್ಟು ಕತೆ ಇಲ್ಲ ಇಲ್ಲ ಇದಿಲ್ಲ ಅಂದರೆ ನೀವು ಏನೇ ಇಪ್ಪತ್ತಡಿಯಿಂದ ಜಂಪ್
ಹ್ಮ್.
ಕರೆಕ್ಟ್ ಕರೆಕ್ಟ್
ಮಾಡಿಲ್ಲ, ಏನೇ ಫೈಟ್ ಮಾಡಲಿ, ಏನೇ ಆ್ಯಕ್ಟ್ ಮಾಡಲಿ, ಬಟ್ ಅದಿಲ್ಲ ಅಂದರೆ ಸರ್ ಹೇಳ್ದಂಗೆ ಕತೆ ಫಸ್ಟ್ ಹೀರೋ, ಆಮೇಲೆ ನಾವೆಲ್ಲ ಬರ್ತೀವಿ.
ಹೌದು,
ನಾವೆಲ್ಲ ಸೇರ್ಕೊಳ್ತೀವಿ.
ಆ ಕತೆಗೆ ಜೀವ ತುಂಬಬೇಕು.
ಸೊ ಜೀವ ತುಂಬೋದು ನಾವು, ಬಟ್ ಅದೇ ಫಸ್ಟ್ ಹೀರೋ. ಸೊ ಅವ್ರಿಗೆ ಅಷ್ಟು ಕಾನ್ಫಿಡೆನ್ಸ್ ಏನಂದರೆ ಕತೆ ಜನ ಇದು ಮಾಡ್ತಾರೆ, ಅದಕ್ಕೆಲ್ಲ ನಾವು ತುಂಬಿಸಿದೀವಿ. ನಾವೆಲ್ಲ ಎಷ್ಟೆಷ್ಟು ಪ್ರಯತ್ನ ಪ ಮಾಡೋಕ್ಕಾಗ.
ಹ್ಮ್ ಅಲ್ಲ, ನಾವು ತುಂಬಿಸಿದೀವಿ ಅನ್ನೋದಕ್ಕಿಂತ ಸಿನಿಮಾ ಹೇಗೆ ಅಂದರೆ, ಸಿನಿಮಾ ನಾವು ಮಾಡೋದಲ್ಲ, ಸಿನಿಮಾ ಅದಕ್ಕೆ ಏನು ಬೇಕೋ ಅದೇ ತಗೊಳುತ್ತೆ, ಅದೇ ತಗೊಳುತ್ತೆ ಹೊರತು ನಾನು ಮಾಡ್ಬಿಟ್ಟೆ, ಅವ್ರು ಮಾಡ್ಬಿಟ್ಟೆ, ಇವರು ಅದೇನಿಲ್ಲ.
ಆಗ್ಬೇಕು, ತಗೊಂಡು ತಗೋಬೇಕು.
ಸಿನಿಮಾಗೆ ಏನೇನು ಬೇಕೋ ಸಿನಿಮಾನೇ ತಗೊಳುತ್ತೆ. ಸಿನಿಮಾ ತಗೊಳ್ಳೋದೇ ಅದೇ ಸಿನಿಮಾ.
ಹ್ಮ್
ನಾವೇನೋ ಬಲವಂತವಾಗಿ ಮಾಡಿ ಅದು ಮಾಡಿ ಇದು ಮಾಡಿ ಇದು ಮಾಡಿ ಅದಲ್ಲ ಸಿನಿಮಾ.
ಹೌದೌದು.
ಅಂದ್ರೆ ಈಗ ದರ್ಶನ್ ಸರ್ರೇ ಫಸ್ಟ್ ಬಂದು ನಮ್ ಕ್ಲಾಪ್ ಅಂದ್ರೆ ದರ್ಶನ್ ಅಣ್ಣನಿಗೆ ಕ್ಲಾಪ್ ಮಾಡಿ ಸ್ಟಾರ್ಟಿಂಗ್ ಇಂದಾನೆ ಇದೆ ಸರ್.
ಹ್ಮ್ ಕ್ಲಾಪ್ ಮಾಡಿದ್ರು, ಹ್ಮ್
ಅವ್ರು ಬಂದು ಕ್ಲಾಪ್ ಮಾಡಿ ಆ ಆಶೀರ್ವಾದ ನಮ್ ನಮ್ಗೆ ಕೊಟ್ಟು ಆ ಪ್ರೀತಿ ಅಣ್ಣನ್ಗೆ, ಅಣ್ಣನ ಮೇಲೆ ಇರೋ ಒಂದು ಪ್ರೀತಿ ಅದು ಬಂದು ಅಲ್ಲೇ ನಮ್ಗೆ ಫಸ್ಟ್ ಅಲ್ಲೇ ಸಿಕ್ಕಿದೆಲ್ಲ ಸರ್.
ಕೊಟ್ಟಿದ್ದು. ಹೌದು
ಒಂದು ಒಂದು ಗಿಫ್ಟ್ ಉಡುಗೊರೆ ಅಲ್ಲೇ ಕ್ಲಾಪ್ ಅಲ್ಲೇ ಸಿಕ್ಕಿದೆ.
ಸರ್, ಈಗ ಅದ್- ಅದೇ ವಿಚಾರಕ್ಕೆ ಬರ್ತೀನಿ.
ಅದೇ
ಈಗ ದರ್ಶನ್ ಸರ್ ಗೊತ್ತಿಲ್ದವ್ರಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ. ನೀವು ಹೊಸ ಹೊಸೊಬ್ರು ನಾನು ಹಣ ಸಿನಿಮಾ ಮಾಡ್ತಾ ಇದೀನಿ, ಒಂಚೂರು ನಮಗೆ ಲಾಂಚಿಗೆ ಬನ್ನಿ, ಇವೆಂಟಿಗೆ ಬನ್ನಿ ಅಂದಾಗ. ಬಟ್ ಇವಾಗ ಎಲ್ಲ ಪರಿಸ್ಥಿತಿ ಸರಿ ಇದ್ದಿದ್ರೆ, ಅವರ ಆರೋಗ್ಯ ಪರಿಸ್ಥಿತಿ ಆಗ್ಬೋದು, ಅವ್ರದ್ದೊಂದು ಸಿಚುವೇಶನ್ ಇದೆಲ್ಲ ಸರಿ ಇದ್ದಿದ್ರೆ ಇವತ್ತು ನಿಮ್ ಜೊತೆ ಎಲ್ಲ ಇವೆಂಟ್ಸಿಗೆ ಬರ್ತಾ ಇದ್ರು ಅಂತ ಅನ್ಸುತ್ತಲ್ಲ?
ಎಲ್ಲ ಇವೆಂಟ್ಸ್ಗಿಂತ ಖಂಡಿತ ಯಾವುದಾದ್ರೂ ನಾವು ಇವಾಗ ಮುಹೂರ್ತಕ್ಕೆ ಕರೆದಿದ್ವಿ, ಅವ್ರು ಬಂದೇ ಬಂದಿರು.
ಹ್ಮ್ ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಇವೆಂಟ್ಸ್ ಬರ್ತಾ ಇದ್ರು.
ಬಟ್ ಯಾವ್ದಾದ್ರು ಒಂದು ಲಾಂಚ್ ಮಾಡಿ ಟ್ರೇಲರು, ಇಲ್ಲ ಅಂದರೆ ಹಣ ಬನ್ನಿ ಒಂಚೂರು ಒಂದು ಟ್ರೇಲರ್ ನೋಡಿ, ಇಲ್ಲ ಲಾಂಚ್ ಮಾಡಿ, ಇಲ್ಲ ಒಂದು ಆಡಿಯೋ ಲಾಂಚ್ ಮಾಡಿ, ಖಂಡಿತ ಸ್ಪಂದಿಸ್ತಿದ್ರು ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಯಾಕಂದರೆ ಸುಮಾರು ಸಿನಿಮಾ ನನಗೆ ಆ ಥರ ಒಂದು ಇದು ಮಾಡಿದೆ. ನಮ್ಮ ಪ್ರೀವಿಯಸ್ ಮುಮ್ತಾಜ್ಗೂ ಗೆಸ್ಟಾಗಿ ಸೊ ಇಲ್ಲಿ ಗೆಸ್ಟಾಗಿ ಮಾಡಿದ್ದಾರೆ,
ಗೆಸ್ಟ್ ಆಗಿ ಬೇರೆ ನಮ್ಮ ಗೆಸ್ಟ್ ಆಗಿ ಮಾಡಿದ್ರೆ ನಮ್ಮ ಇಬ್ರಿಗೂ ಅಷ್ಟೇ. ನಾನು ಅದನ್ನ ಮರೆಯಂಗೆ, ನಾನಂತೂ ಅವರನ್ನು ಮರೆಯಂಗೆ.
ಹ್ಮ್
ನಾನು ಫಸ್ಟ್ ಮೂವಿಯಲ್ಲೇ ಒಬ್ಬ ಸ್ಟಾರ್ ನನಗೆ ಬ್ಯಾಕ್
ಸ್ಟಾರ್
ಸೂಪರ್ ಸ್ಟಾರ್ ಹೌದು.
ನನಗೆ ಏನು ಮುಮ್ತಾಜ್ ನಾನು ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ರು, ಅದು ಫಸ್ಟ್ ನನಗೆ ದರ್ಶನ್ ಸರ್ ಇರ್ತಕ್ಕಂಥ ಇದು.
ಡೈರೆಕ್ಟ್ ಮಾಡೋದು.
ಅದನ್ನು ಜೀವನ ಪೂರ್ತಿ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಆ, ಇದು ಇನ್ನು ಇದಕ್ಕೂ ಅಷ್ಟೇ, ತಲ್ವಾರ್ಗೂ ಅಷ್ಟೇ. ಬಂದಾಗ ಅವರು ಮುಹೂರ್ತದಲ್ಲಿ ಹೇಳಿದ್ರು, ಎಲ್ಲ ಚ ಗೆಟಪ್ ಎಲ್ಲ ಚೆನ್ನಾಗಿದೆ, ಅದು ಬೇರೆ, ಇದರಲ್ಲಿ ಬೇರೆ ಥರ ನೀವು ಮಾಡಿ, ಮತ್ತೆ ನೀವು ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ, ಎರಡನೇ ಸಿನಿಮಾ ನೀವು ಆ, ಇದನ್ನು ಮಿಸ್ ಮಾಡಂಗೇ ಇಲ್ಲ ನೀವು ಅನ್ನೋ ಥರದ್ದು ಒಂದಷ್ಟು ನಮಗೆ ಟಿಪ್ಸ್ ಕೊಟ್ಟರು.
ಟಿಪ್ಸ್ಗಳು ಹೇಳಿದ್ರು.
ಆಮೇಲೆ ನಮಗೆ ಬಂದು ಸಪೋರ್ಟ್ ಆಗಿ ಇದು ಮಾಡೋದು. ಯಾಕಂದ್ರೆ ಮುಹೂರ್ತ ನಾವು ಆ- ಆ ದರ್ಶನ್ ಸರ್ ಮುಂದೆ ಫಸ್ಟ್ ತಲ್ವಾರ್ ಹಿಡ್ದಿದ್ದು, ನಾನು ತಲ್ವಾರ್ ಬರ್ದಿದ್ದು ಬಿಫೋರ್ ಆದ್ರೆ ಫಸ್ಟ್ ಧರ್ಮ ಸರ್ ತಲ್ವಾರ್ ಹಿಡ್ದಿದ್ದು ಆನ್ ಬಾಸ್ ಮುಂದೆ ಆ, ತಲ್ವಾರ್ ಹಿಡಿದ್ಬಿಟ್ಟು ಹೇಳಿದ್ದು ಡೈಲಾಗ್.
ಹ್ಮ್ ಅವ್ರ ಮುಂದೆ.
ಸೊ ಅಲ್ಲಿಂದ ನಾವು ತಲ್ವಾರ್ ಅನ್ನೋದು ಅದು ಹಾಗೆ ಕ್ಯಾರಿ ಆಗಿ ಸಿನಿಮಾ ಇವತ್ತು ಸಿನಿಮಾ ನೋಡಿದ್ವಿ, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಹ್ಮ್
ಶೂರ್ ನಾನು ಡೈರೆಕ್ಟರ್ ನಾನು ನಾನು ಮಾಡಿದ್ದೀನಿ ಅಂತಲ್ಲ, ಅದ್ರ ಒಳಗಡೆ ಕೂತ್ಕೊಂಡ್ರೆ ನನ್ನ ಸಿನಿಮಾ ಅನ್ನೋದು ಮರ್ತೋಗ್ಬಿಡ್ತೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನೀವು ಆಕ್ಷನ್ ಇದು ಆ- ಅದೆಲ್ಲ ಇಲ್ಲ, ಆಕ್ಷನ್ ಬಂತ ಬಂತ ನೋಡ್ತೀವಿ ಅಷ್ಟೇ.
ಹ್ಞೂ
ಏನದು ನಮ್ಮ ಆ, ಬೆಂಕಿ ಫೈಟ್ ಅಂತೀವಿ ಅದಕ್ಕೆ.
ಯಾರದು?
ಸೊ ಅದನ್ನು ಫುಲ್ ಯಾವ ಥರ ಮಾಡ್ಬೋದು, ಡ್ಯಾನಿ ಮಾಸ್ಟರ್ ವಿತ್ ಬೈಕ್ಸ್ ಗೀಕ್ಸ್ ಎಲ್ಲ ಇಟ್ಕೊಂಡು ಒಂದು ಗೋಡೌನಲ್ಲಿ ಯಾವ ಥರ ಮಾಡ್ಬೋದು, ತುಂಬ ಹತ್ರದಲ್ಲಿ ಕ್ಲೋಸ್ ಕ್ಲೋಸ್ ಶಾಟ್ಸ್ ಎಲ್ಲ ಹಿಂಗೆಲ್ಲ ಹಾರೈತೆ, ಬೆಂಕಿ ಹಿಂಗೆ ಹಾರೋದು ಅದೆಲ್ಲ.
ಹೌದೌದು.
ಸೊ I think ಎಲ್ಲ
ಆಮೇಲೆ ಬೈಕ್ ಫುಲ್ ರಿಸ್ಕಿನೆಲ್ಲ ಮಾಡಿದಾರೆ ಸರ್, ಎಷ್ಟು ಒಂದು ಹದಿನೈದು ಬೈಕು.
ಸರ್ ರಿಸ್ಕ್ ನಮ್ಮ ಧರ್ಮಣ್ಣ ನಿಜವಾಗ್ಲೂ ಹೇಳ್ತೀನಿ ಸರ್, ಕ್ಲೈಮ್ಯಾಕ್ಸ್ ಫೈಟ್ ಎಲ್ಲರೂ ನೋಡಲೇಬೇಕು ತಲ್ವಾರಲ್ಲಿ.
ಓಕೆ.
ಯಾಕಂದ್ರೆ ನನಗೆ ಭಯ ಆಯಿತು ಒಂದು ಕ್ಷಣ ಸರ್, ಒಂದೇ ಒಂದು ಬೈಕ್ ಸ್ವಲ್ಪ ಸ್ಪೀಡಲ್ಲಿ ಟಚ್ ಆದ್ರೂ ಕೂಡ
ಹಾಂ,
ವೀಲಿ ಹೊಡ್ಕೊಂಡ್ ಬರ್ತಾರೆ.
ಅಲ್ಲ ಅಲ್ಲ ಹೆವಿ ಇದಾಗ ಸರ್ ಅವರಿಗೆ ಇಂಜುರೀಸ್ ಹೆವಿ ಆಗುತ್ತೆ. ಅಷ್ಟು ಅಷ್ಟೇ ಒಂದು ಐವತ್ತರಿಂದ ನೂರು ಬೈಕ್ಸು. ಅಂದ್ರೆ ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಖುಷಿ ಆಯ್ತು ಸರ್ ನನಗೆ ಒಂದ್ಸಲ. ಯಾಕಂದ್ರೆ ನಾನು ಒಂದ್ ಹಗ್ ಮಾಡೋಣ ಅನ್ಕೊಂಡೆ, ಯಾಕಂದ್ರೆ ಸರ್ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದ್ರೆ ನಾ ಯಾರು ನಿಂತ್ಕೊಳ್ಳಲ್ಲ ಸರ್ ಆ ಥರ ಬೈಕ್ಸ್ ಎಲ್ಲ ಇದಾದ್ರೆ ಸರ್ ನಾ ಮಾಡಲ್ಲ ಅಂದ್ಬಿಡ್ತಾರೆ, ಆ ಥರ ಆಗುತ್ತೆ.
ಹ್ಮ್
ಸೊ ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಅದು ಮಾತ್ರ.
ಹ್ಮ್ ಸರ್, ಅದೀಗ ಕೆಲವೊಂದು ಬೈಕ್ ಸೀನ್ ಎಲ್ಲ ಗ್ರಾಫಿಕಲ್ ಮಾಡ್ತಾರೆ, ಮೀನ್ಸ್ ಗ್ರೀನ್ ಮ್ಯಾಟ್ ಇಟ್ಕೊಂಡು ಹಿಂಗೆ ಹಿಂಗೆ ಓಡಿಸೋದು ಅದೆಲ್ಲ ಮಾಡ್ತಾರೆ.
ಫೈಟ್ ಶಾಟ್ಸ್ ಎಲ್ಲ
ಇಲ್ಲ ಇಲ್ಲ, ನಾವು ರಿಯಲ್.
ಎಲ್ಲ ರಿಯಲ್ ಒರಿಜಿನಲ್ ಇದೆ ಸರ್, ಯಾವುದು
I think ನಾವು
ಇಲ್ಲ ಸರ್, ಅದು ಅದು ನೆಕ್ಸ್ಟ್ ಲೆವೆಲ್ ಅದು
ನಿಜವಾದ ಸ್ಟಂಟ್ಸ್ ಮಾಡೋರೇ ಡ್ಯಾನಿ ಮಾಸ್ಟರ್ ಕರ್ಸಿದ್ರು.
ಓಕೆ ಓಕೆ
ಹ್ಞೂ, ಅವರು ಬೈಕರ್ಸ್ ಎಲ್ಲ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು.
ಹೆವಿ ಹೆವಿ
ಒಂದು ತುಂಬ ರಿಸ್ಕಿ ನೋಡಿ.
ಬಟ್ ಬಟ್ ಅವರೆಲ್ಲ ಹೊಸಬ್ರಲ್ವ ಸರ್, ಸ್ವಲ್ಪ ಹೊಸಬರನ್ನೇ ಹಾಕಿದ್ವಿ.
ಹ್ಮ್
ಬಟ್ ಏನಾದರೂ ಅನಾಹುತ ಆಗ್ಬಿಡೋದು. ಆಮೇಲೆ ಬೈಕಲ್ಲಿ ಅವ್ರು ಬರೋ ಟೈಮಲ್ಲಿ ನಾವು ಲೈಟ್ಸ್ ಹಾಕಿರ್ತೀವಲ್ಲ, ಅವ್ರ ದಾರಿನೇ ಕಾಣಿಸಲ್ಲ.
ಹಾಂ ಹಾಂ ನೈಟ್ ಆದರೆ ನೈಟ್
ಅದು
ಹಾಂ
ನೈಟ್ ಎಫೆಕ್ಟ್ ಅದು
ಈವ್ನಿಂಗು ಅದು ಒಳಗಡೆ ಇಂಡೋರ್ ಇಂಡೋರ್ ಸೆಟ್
ಹಾಂ, ಅವ ಇಂಡೋರು ಅವ್ರಿಗೆ ಏ ಬನ್ನಿ ಅಂತ ನಾವು ಹೇಳ್ಬಿಡ್ತೀವಿ.
ಹಾಂ
ಬಂದರೆ ಅವ್ರ ಮುಂದೆ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ನಾನು ಲೈಟ್ಸ್ ಎಲ್ಲ ಥ್ರೋ ಮಾಡಿರ್ತೀವಲ್ವ,
ಕಣ್ಣಿಗೆ
ಹೌದೌದು.
ಕಣ್ಣು ಹೊಡಿತೀವಿ.
ಚುಚ್ತಾ ಇರುತ್ತೆ ಲೈಟ್
ಆಮೇಲೆ ಬಂದು ಹೇಳೋರು, ಸಾರ್ ನೀವು ಬನ್ನಿ ಅಂದ್ಬಿಡ್ತೀರ ಸರ್, ಅಲ್ಲಿ ಬಂದರೆ ನಾವು ಮುಂದೆ ದಾರಿನೇ ಕಾಣಿಸಲ್ಲ, ಯಾರಿಗೆ ಇಡ್ತೀವೋ ಏನು ಮಾಡ್ತೀವೋ ಗೊತ್ತಾಗಲ್ಲ ಅಂತ ಇದ್ರು.
ಅಲ್ಲಿ.
ಓ, ಇಷ್ಟೆಲ್ಲ ರಿಸ್ಕಲ್ಲಿ ಮಾಡಿದ್ದೀವಲ್ಲಪ್ಪ ಈ ಫೈಟು, ತುಂಬಾ ಅದ್ಭುತವಾಗಿ ಫೈಟ್ ಬಂದಿದೆ ಸರ್.
ಹೆವಿ ರಿಸ್ಕ್ ಇದೆ ಸರ್. ಚೆನ್ನಾಗಿ ಮಾಡೋದು, ಚೆನ್ನಾಗಿ ಮಾಡೋದು.
ತುಂಬಾ ಆಮೇಲೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ ಸರ್. ಈಗ ನೋಡಿ ಕ್ಲೈಮ್ಯಾಕ್ಸ್ ಅಲ್ಲಿ ಚಂದು ಇವ್ರ ಇವರೇ ಕಾಂಬಿನೇಷನ್ ಚಂದು ಇವರು ಬಂಜಾರದಲ್ಲಿ ಆಕ್ಚುಲಿ ಎರಡು ಸಿನಿಮಾ ಮೇನ್ ಲೀಡ್ ಆಗಿ ಮಾಡಿರ್ತಕ್ಕಂಥವ್ರು ಇವರು.
ಹಾಂ,
ಹ್ಮ್
ಸೊ ಇವ್ ಇವ್ರು ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತಕ್ಕಂಥದ್ದು. ಇದು ಕತೆ ಹೆಂಗಂತಂದ್ರೆ ರೌಡಿಸಮ್ ಅಂದ್ರೆ ನಾವು ನಾರ್ಮಲ್ ಆಗಿ ಒಂದು ರೌಡಿ ಬರ್ತಾನೆ ಇದಾಗುತ್ತೆ, ಈ ತರ ಒಂದು ಶೇಪ್ ಇಲ್ಲ ಇದು.
ಓಕೆ
ಸೊ ಹೀರೋ ಕ್ಯಾರೆಕ್ಟರ್ ತಲ್ವಾರ್ ಅನ್ನೋ ಒಂದಿದು, ಆ ತರ ಒಂದು ಮೇನ್ ಕ್ಯಾರೆಕ್ಟರ್ ಇದು. ಮೇನ್ ತಲ್ವಾರ್ ಪೋರ್ಷನ್ ಏನು ಅಂತ ಬರುತ್ತೋ ಅದು ಹೀರೋ ಮೇಲೆ ಹೋಗ್ತಕ್ಕಂಥ ಒಂದು ಕತೆ.
ಓಕೆ
ಆ ಆ ತಲ್ವಾರನ್ನ ಇದ್ರಲ್ಲಿ ಬಂದ್ಬಿಟ್ಟು ಬೇರೆದೊಂದು ಕತೆ ಓಪನ್ ಆಗುತ್ತೆ. ಸೊ ಇಲ್ಲಿ ಸಂಬಂಧಗಳ ಸುತ್ತ ನಡೆಯುವಂಥ ಒಂದು ಕತೆ ಸರ್.
ಹ್ಮ್ ಹ್ಮ್ ಇಲ್ಲ, ಒಂದು
ಇದರಲ್ಲಿ ಒಂದು ಕೊಟೇಶನ್ ಇದೆ. ಆಕ್ಚುಲಿ ತಲ್ವಾರ್ ಅಂದ್ರೆ ಒಂದು ರೌಡಿಸಮ್ ಲಾಂಗ್. ಸೊ ಒಂದು ಲವ್ ಸಬ್ಜೆಕ್ಟ್ ಅಲ್ಲಿ ನೋಡ್ತೀವಿ ನಾವು, ಫೇಲ್ಯೂರ್ ಅಂತ ಎಲ್ಲಿ ನೋಡ್ತೀವಿ, ಫೀಲಿಂಗ್ ಅಂತ ಎಲ್ಲಿ ನೋಡ್ತೀವಿ, ಲವ್ ಅಲ್ಲಿ ಎಲ್ಲ ಫೀಲ್ ನೋಡ್ತೀವಿ. ಆಕ್ಚುಲಿ ಲವ್ ಅಲ್ಲಿ ಬಂದ್ಬಿಟ್ಟು ಇಬ್ಬರೇ, ಒಂದು ಹುಡುಗ ಹುಡುಗಿ ಏನೇ ಆದ್ರೂ ಇಬ್ಬರೇ ಅದನ್ನ ಅನುಭವಿಸೋದು. ಬಟ್ ಈ ತಲ್ವಾರಿಂದ ಏನಾಗತ್ತೆ, ಒಂದ್ ಒಬ್ಬ ರೌಡಿ ಒಬ್ಬನ್ನ ಸಾಯಿಸಿದ್ರೆ ಅವನ್ ಸುತ್ತ ಎಷ್ಟು ಜನ ನಂಬಿರ್ತಾರೆ, ಸಫರ್ ಆಗ್ತಾರೆ.
ಸಫರ್ ಕೊಡ್ತಾರೆ.
ಈಗ ನಮ್ದೊಂದು ಫ್ಯಾಮಿಲಿ ಒಬ್ಬರು ನಾವು ಕಳ್ಕೊಂಡ್ರೆ ಎಷ್ಟು ನೋವು ಅನ್ಕೋ ಸರ್.
ನೋ ನೊಂದ್ಕೊಂತಾರೆ,
ನಾವು ಮನೇಲಿ ಒಂದು ಪ್ರಾಣಿನ ಸಾಕಿರ್ತೀವಿ, ಪ್ರಾಣಿ ಆ ಪ್ರಾಣಿ ಇಲ್ಲ ಅಂದ್ರೆ ನಾವು ಒಂದು ಹತ್ತು ದಿನ ಊಟ ಮಾಡಲ್ಲ ನಾವು ಯಾರನ್ನು.
ಊಟ ಮಾಡಲ್ಲ.
ಹ್ಮ್
ಜೊತೆಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲ ಅಂತಂದ್ರೆ ನಾವ್ ಎಷ್ಟು ಬಾಧೆ ಬೀಳ್ತೀವಿ. ಅದನ್ನ ರೌಡಿಸಮ್ ಮಾಡೋರು ಯಾರ್ದೋ ದುಡ್ಡು ಒಂದು ಇದಕ್ಕೆ ಯಾರೋ ಒಬ್ಬರನ್ನ ಸಾಯಿಸ್ಬಿಟ್ರೆ ಸಾಯಿಸಿ ಹೊರಟೋಗ್ತಾನೆ ಅವ್ನು, ಈಸಿ ಅವ್ನಿಗೆ ಹೋಗೋದು. ಆದ್ರೆ ಸತ್ತಿರ್ತಕ್ಕಂಥ ಒಂದು ಫ್ಯಾಮಿಲಿ ಏನಿರುತ್ತೆ, ಏನೇನಾಗುತ್ತೆ, ಆ ನೋವುಗಳನ್ನಿದೆ ಅಲ್ವ ಸರ್,
ಯೋಚನೆ ಮಾಡಲ್ಲ.
ಅನುಭವಿಸ್ತಾರೆ.
ಅದನ್ನ ಈ ಸಿನಿಮಾದಲ್ಲಿ ಬೇರೆ ತರ ಹೇಳಿದ್ವಿ. ಅದು ಆ ಧರ್ಮ ಸರ್ ಅದನ್ನ ತುಂಬಾ ಜೀವ ತುಂಬಿದ್ದಾರೆ.
ನೋಡಿದ್ರೆ ಗೊತ್ತಾಗುತ್ತೆ.
ಅದೇ ಜೀವ ತುಂಬಿದೆ.
ಆಮೇಲೆ ಕ್ಯಾಮ್ರಾಮನ್ ಆಗಿ ಇವರು ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನನ್ನ ಕತೆ ಒಬ್ಬ ನಾನು ಏನ್ ಮಾಡಿದ್ರು ಸರ್, ಅದನ್ನ ಹೊರಗಡೆ ಕಾಣ, ನನ್ನ ಕತೆ ಪೇಪರ್ ಮೇಲೆ ಮಾತ್ರ ಇರುತ್ತೆ, ನಾನು ಶೂಟ್ ಮಾಡ್ಬೋದು.
ಹೌದು ಹೌದು.
ಅದನ್ನ ಹೊರಗಡೆ ತೋರಿಸೋದು ಒಬ್ಬ ಕ್ಯಾಮ್ರಾಮನ್, ಸೀನಿಯರ್ ಕ್ಯಾಮ್ರಾಮನ್.
ಔಟ್ಪುಟ್ ಅವರೇ.
ನಾನು ಅವ್ರ ಹತ್ರ ಬೆಳೆದಿದ್ದೆ, ನಾನು ಅವ್ರ ಹತ್ರನೇ, ದಿನೇಶ್ ಬಾಬು ಸರ್ ಹತ್ರ ನಮ್ಗೆ ಅವರೇ ಗುರುಗಳು, ಅವರು ಕ್ಯಾಮ್ರಾಮನ್ ಆಗಿ ಅವ್ರ ಗುರುಗಳು, ನನಗೆ ಡೈರೆಕ್ಟರ್ ನನಗೆ ಗುರುಗಳು. ಸೊ ಇವರಿಬ್ರು ನನಗೆ ಗುರು, ಬಾಬು ಸರ್ ಇವ್ರು ನನಗೆ ಗುರುಗಳು. ಸೊ ನಾನು ಈ ಕಡೆ ಕ್ಯಾಮ್ರಾಮನ್ ಇಲ್ಲಿ ಕ ನೋಡಿ ಬಾಬು ಸರ್ ನೋಡಿ ನಾನು ಇದು ಮಾಡಿದ್ದು.
ಹಾಗೆ.
ಸೊ ನಾನು ನಾನು ಹೇಳ ನಾನು ಅದನ್ನ ಹೇಳೋ ಅವಶ್ಯಕತೆನೇ ಇಲ್ಲ, ಅದನ್ನ ನಾನು ಶೂಟ್ ಮಾಡ್ಕೊಡೋರು. ಆಮೇಲೆ ಧರ್ಮ ಸರ್ ನಾವೆಲ್ಲ ತುಂಬಾ ಚೆನ್ನಾಗಿ ಒಂದು ಟೀಮ್ ಕಟ್ಟಿರೋದ್ರಿಂದ ಸರ್ ಎಲ್ಲ ಫ್ರೆಂಡ್ಸೇ ನಾವು ಸೇರೋ ಒಂದು ಎಲ್ಲ ಒಂದು ಕೋಆರ್ಡಿನೇಷನ್ ಮಾಡಿದ್ವಿ ಕರೆ.
ಹ್ಞೂ
ಇವ್ರು ಎಲ್ಲರೂ ಚಂದು ಆಗಿರ್ಬೋದು, ಅಭಿ ಆಗಿರ್ಬೋದು, ಎಲ್ಲ ಒಂದು ಕೋಆರ್ಡಿನೇಷನ್.
ಬಟ್
ಧರ್ಮ ಸರ್ ನಾವು ಆ ಥರ ಸಪ್ರೇಷನ್ ನಾವು ಈ ಸಿನಿಮಾ ನಾವು ಆ
ಫ್ಯಾಮಿಲಿ
I think ಇದಕ್ಕೆಲ್ಲ
ಥರ ಮಾಡೇ ಇಲ್ಲ ಅದನ್ನ.
ಸರ್, ಅಂದರೆ ಏನಂದರೆ ಇಲ್ಲಿವರೆಗೂ ನಾವು ಬಂದಿದ್ದೀವಿ ಅಂದರೆ ಹೀರೋಯಿನ್ ಇಲ್ಲ ಇವತ್ತು.
ಇನ್ನೊಂದೊಂದು ಓಕೆ
ಹೀರೋಯಿನ್ ಕಾರಣ ಇಲ್ಲ ಅಂದರೆ ಅವ್ರ ಪಾಪ ಇರೋದು ಅಸ್ಸಾಮಲ್ಲೇ ನಾವು, ಅದಕ್ಕೋಸ್ಕರ ಇಲ್ಲ.
ಓಕೆ.
ಇಲ್ಲ ಅಂದರೆ ನಾವೆಲ್ಲ ಹೀಗೆ ಇದ್ವಿ sir. Sir from the beginning ಇವತ್ತಿನವರೆಗೂ ಸೆವೆಂತ್ವರೆಗೂ ಇನ್ನು ಮುಂದೆನೂ ನೂರಕ್ಕೆ ಇನ್ನೂರು ಪರ್ಸೆಂಟ್ ನಾವು ಹೀಗೆ ಇರ್ತೀವಿ ಸರ್.
first day ಹಿಂಗೆ.
ಅದಾದಮೇಲೆ ಸಂಸಾರ ಆದಮೇಲೆ ಒಂದು ಸಣ್ಣ ಪುಟ್ಟ ಬರುತ್ತೆ, ಅದಕ್ಕೆ ಮನ್ಸಿರುತ್ತೆ.
<laughs> ಅನ್ಕೊಂಡು ಹೋಗ್ಬೇಕು.
ಆ ಮನ್ಸನ್ನ ದೊಡ್ಡದು ಮಾಡ್ಕೊಳ್ದೆ ನಾವೆಲ್ಲ ಬೆಳೀತಾ ಇದ್ದೀವಿ ಸರ್. ಯಾರ ಮೇಲೆ ಯಾವುದೇ ಒಂದು ಇದಿಲ್ಲ ನಮ್ಮಲ್ಲಿ.
ಹ್ಮ್.
ನಾವು ತುಂಬ ಚೆನ್ನಾಗಿದ್ದೀವಿ ಸರ್. ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಮ್ಮ ಧರ್ಮ ಸರ್ಗೆ
ಇದಕ್ಕೊಂದು ಸ್ಟ್ರಾಂಗ್ ಪಿಲ್ಲರ್ ಅಂದರೆ ಇನ್ನೊಂದು ಹೇಳಬೇಕು, ನಮ್ಮ ಮ್ಯೂಸಿಕ್ಕು.
ಹಾ
ಹಾಂ
I think ಅಲ್ಲಲ್ಲೇ
ಅದು
ಹ್ಮ್
ಈಗ ನಾನು ನವಗ್ರಹ ಶೂಟ್ ಮಾಡುವಾಗ, ಕಣ್ ಕಣ್ಣ ಸಲಿಗೆ ಶೂಟ್ ಮಾಡುವಾಗ ಅದು ಫಿಮೇಲ್ ವಾಯ್ಸ್ ಇದ್ದಿದ್ದು.
ಕಣ್ಣ ಸಲಿಗೆ ಸಾಂಗು.
ಸರಿ, ಎಲ್ಲಿ ಏನಾಗುತ್ತೆ ನೋಡೋಣ, ಎಲ್ಲಿ ಆಗುತ್ತೆ ಸುಮ್ಮನೆ ಅಂದರೆ ಎಲ್ಲ ನಾರ್ಮಲ್ ಸಾಂಗ್, ಯಾಕಂದ್ರೆ ಅದು ಬೇರೆದೆಲ್ಲ ಹೆವಿ ಇತ್ತು.
ಹಾ ಹಾ
ಸೊ ಇದು ನಾವು ಶೂಟ್ ಮಾಡೋಗ್ಲೂ ಪಲ್ ಸಾಂಗು ನಾರ್ಮಲಾಗಿ ಸರಿ ಶೂಟ್ ಮಾಡೋಣ ಮುಗಿಸ್ಕೊಂಬರೋಣ ಅಂತ ಎಲ್ಲ ಇದು ಮಾಡ್ಕೊಂಡ್ವಿ. ಬಟ್ ಆಬ್ವಿಯಸ್ಲಿ ನಾನು Navagraha that is my first ಇದು, ಓಕೆ ಕಂಪೇರ್ ಮಾಡೋದು ಬೇಡ. ಬಟ್ ನನ್ನ ಕೆರಿಯರಲ್ಲಿ I think Pal song ಇನ್ನೊಂದು ಒಂದು ಜನ ಥಿಯೇಟ್ರಿಗೆ ಬಂದು ನೋಡಾದ್ಮೇಲೆ I think ಮನ್ಸಲ್ಲಿ ಗುಂಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದೇ ತರ ಈಗ ಅದೇ ಅದೇ ಹೆಂಗ್ ಗುಂಗ್ಸೋ ಅದೇ ತರ
ಅಂದರೆ ಒಂದು ಇನ್ನೊಂದು ಇನ್ನೊಂದು
ಅದು ಮೆಲೋಡಿ ಆಗಿದೆ ಸರ್, ತುಂಬಾ
ಇದು ಒಂಥರ.
ಇನ್ನೊಂದು ಒಂದು ಮೆಲೋಡಿ,
ಮೆಲೋಡಿ ಆಗಿದೆ, ತುಂಬಾ ಚೆನ್ನಾಗಿ.
ಕೆಲ ಕೆಲವೊಂದು ಸಿನಿಮಾಗಳ ಸಾಂಗು ಫಸ್ಟ್ ಹಿಟ್ ಆಗುತ್ತೆ,
ಇನ್ನೊಂದು ಮನ್ಸಲ್ಲಿ ಜನಕ್ಕೆ ಒಂದು ಗುಂಗ.
ಹೌದು.
ಹೌದು, ಲೇಟಾಗಿ ಇಟ್ಟಾಗುತ್ತೆ
ಕೆಲವೊಂದು ಸಿನಿಮಾಗಳ ಲೇಟಾಗಿ ಹಿಟ್.
ಇಲ್ಲ ಸರ್,
ಥಿಯೇಟರ್ ಬರ್ತಾರೆ,
ಲೇಟೆಸ್ಟ್ ಆಗಿ ಬರುತ್ತೆ.
ಇದು ನೀವಲ್ಲಿ ಟೀಸರ್ಲಿ ಟ್ರೈಲರ್ ತೋರಿಸಿದ್ರಲ್ಲ, ಅದ್ರಲ್ಲಿ ಏನೋ ಒಂದು ಗುಂಗಿದೆ, ಸಖತ್ತಿದೆ ಅದು.
ಅದರಲ್ಲಿ ಒಂದದು. ಹೌದು, ಆ ಗುಂಗಿದೆ. ಸುಮಾರು ಜನ ಬರೀ ಆ ಬಿಟ್ಟಲ್ಲೇನೆ ಎಷ್ಟೊಂದು ಜನ ಹೇಳಿದ್ದಾರೆ.
ಹೌದು, ಜಸ್ಟ್ ಆ ಬಿಟ್ಟೆ ತಲೆ ಒಳಗೆ ಕೂತ್ಕೊಂಡ್ಬಿಟ್ಟಿದೆ.
ಹ್ಞೂ
ಆಮೇಲೆ ಅಲ್ಲಲ್ಲೇ ಸೀಕ್ವೆನ್ಸ್, ಇವಾಗ ಸುಮ್ಮನೆ ಬರೀ ಸಾಂಗ್ ಹಾಕ್ಬೇಕು ಅಂತ ಹಾಕಿಲ್ಲ.
ಹ್ಞೂ
ಒಂದು ಹೀರೋ ಇಂಟ್ರೊಡಕ್ಷನ್ ಹೆಂಗಿರಬೇಕು, ಆ ಟೈಮಲ್ಲಿ ಅವ್ನಿಗೆ ಏನೇನಾಗುತ್ತೆ ಅದೊಂದು ಇಂಟ್ರೊಡಕ್ಷನ್ ಸಾಂಗು.
ಹಾಂ
ಒಂದು ಸೆಂಟಿಮೆಂಟ್ ಅಂತ ಬಂದಾಗ ಹೀರೋಯಿನ್ದು ಯಾವ ಥರ ಇರುತ್ತೆ, ಒಂದು ತಾಯಿದಂತ ಬಂದಾಗ ಒಂದು ತಾಯಿಯ ಪ್ರೀತಿ, ಒಂದು ತಾಯಿದು ಒಂದು ಸೆಂಟಿಮೆಂಟ್ ಅಂತ ಬಂದಾಗ ಅದೆಲ್ಲ
ಮುರಳಿ, ಫಸ್ಟ್ ಹಾಫ್ವರೆಗೂ ಸಾಂಗ್ ಇಲ್ಲಲ್ಲ? First half
First half ಅವ್ರು ಇಲ್ಲ, ಫಸ್ಟ್ ಹಾಫ್ ಮಾಸ್ ಸಾಂಗ್ ಇದೆ,
first half
ಮಾಸ
Mass song ಇಂಟ್ರೊಡಕ್ಷನ್.
mass ಎಲ್ಲಿ ಬರುತ್ತೆ ಅಂದರೆ ಸರ್, ಆಲ್ಮೋಸ್ಟ್ ಇಂಟರ್ವಲ್ ಪಾಯಿಂಟಲ್ಲಿ ಬರುತ್ತೆ.
ಹ್ಮ್.
ನಾವು ಬೇಕಂತ ಇಲ್ಲ ಇಲ್ಲ ಇಂಟ್ರಡಕ್ಷನ್ ಹಿಂಗೆ ಮಾಡೋಣ, ಒಂದು ಫೈಟ್ ಮಾಡ್ಬಿಡೋಣ, ಅದಾದಮೇಲೆ ಒಂದು ಸಾಂಗ್ ಹಾಕೋಣ, ಅದಾದಮೇಲೆ ಆ ಪ್ಯಾಟರ್ನ್
ಕರೆಕ್ಟ್. ಆ ಪ್ಯಾಟರ್ನ್ ಮಾಡಿಲ್ಲ.
ಅದೆಲ್ಲ
ಮಾಡಿಲ್ಲ ನಾವು.
ಎಲ್ಲೂ ತರ ಇಲ್ಲ, ಅದು ಬೇರೆ
ಗುಂಗಿಲ್ಲ ಸರ್.
ಆ ಪ್ಯಾಟರ್ನ್ ರೆಗ್ಯುಲರ್ ಪ್ಯಾಟರ್ನ್ ಅದು.
ಬೇರೆನೇ ಇದೆ
ನಾರ್ಮಲಿ ಹಾ
ನಾರ್ಮಲಿ ಒಬ್ಬ ಹೀರೋಯಿನ್ ಇಂಟ್ರಡಕ್ಷನ್, ಅದಾದಮೇಲೆ ಒಂದು ಸಾಂಗು, ಹೀರೋಯಿನ್ನು, ಈ ಥರ ಎಲ್ಲ ಹೋಗುತ್ತೆ. ಇದು ನಾವು ಟೋಟಲಿ ನಾವು ಮಾಡಿರೋದೇ ಸಬ್ಜೆಕ್ಟ್, ಕತೆ
ಕತೆ.
ಕತೆ ಮೇಲೆ.
ಸರ್. ಕಂಟೆಂಟ್ ಮುಖ್ಯ ಹೊರತು ನನಗೆ ನನ್ನ ನನ್ನ ಪ್ರಕಾರ ಮೇಕಿಂಗ್ ಸೆಕೆಂಡ್ ಸರ್.
ಹೌದು,
ಕಂಟೆಂಟ್ ಇಲ್ಲದೆ ಸಿನಿಮಾ ಹೋಗಲ್ಲ ಅಂತ ನನ್ನ ಒಂದು Concept sir.
sure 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 sir.
ಕತೆ
ಆಕ್ಚುಲಿ ಜನ ಕೇಳ್ತಿರೋದು ಅದೇ, ನೀವು ಮೇಕಿಂಗ್
ಹಾಂ,
ಹೌದು,
ಮೇನ್ ಕಟ್
ಏನೇ ಅದ್ಭುತವಾಗಿರ್ಲಿ, ಏನ್
ಕತೆ
ಕತೆ ಇಲ್ಲ
ಕಂಟೆಂಟ್ ಇಲ್ಲಪ್ಪ
ಏನು
ಅಂದರೆ ಕಷ್ಟ.
ಅಂತ. ಹೌದು
ಅಂದರೆ ಜನ ಫೀಲ್ ಮಾಡಬೇಕು.
ಹೌದು,
ಹೌದು,
ಹೊರಗಡೆ ಬಂದಾಗ ನಮ್ಮ ಸಿನಿಮಾ ಬಗ್ಗೆ ಮಾತಾಡಬೇಕು. ಏ ಗುರು ಮಾಡಿದರೆ ಗುರು, ಇದೇ ಗುರು ವಿಷಯ ಅನ್ಬೇಕು. ನಾವು ಕಂಟೆಂಟಿಗೆ ಬೆಲೆ ಕೊಟ್ಟೇವೆ ಹೊರತು ಮೇಕಿಂಗ್ ಬಿಡಿ. ಮೇಕಿಂಗ್ ತುಂಬ ಸಿನಿಮಾಗಳನ್ನ ನಾನು ನೋಡಿದ್ದೀನಿ, ಮೇಕಿಂಗಲ್ಲಿ ಸೋತಿರೋದು ನೋಡಿದ್ದೀನಿ, ಕೆಟ್ಟ ಸಿನಿಮಾ ಗೆದ್ದಿರೋದು ನೋಡಿದ್ದೀನಿ, ಈ ಥರ ಎಲ್ಲ ಆಗಿದೆ.
ಮಾಮೂಲಿ ಇದು ಇದೆ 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 ಹೌದು.
ಬಟ್ ಇದು ಕಂಟೆಂಟ್ ಓರಿಯೆಂಟೆಡ್ ಸಬ್ಜೆಕ್ಟ್ ಸರ್. ಅದಾದಮೇಲೆ ಮಾಸ್ ಅಂತಾನೆ ಮಾಸ್ ಎಲ್ಲ ಫುಲ್ ಇದರಲ್ಲಿ ಎಲ್ಲ ಇದೆ.
ಓಕೆ.
ಆಮೇಲೆ ನಮ್ಮ ಅವಿ ಆವಾಗ ಒಂದು ಮಾತು ಹೇಳಿದ್ರು, ಸರ್ ನಾನು ಹದಿನಾರು ಕ್ಯಾಮ್ರಾ ಜೊತೆಯಲ್ಲಿ ಕೆಲಸ ಮಾಡೋ ಟೈಮಲ್ಲಿ ನಾನು ಸ್ಟೇಜ್ ಫುಲ್ ಓಡಾಡ್ಕೊಂಡು ನಾನು ಮಾಡ್ತಾಯಿದ್ದೆ.
ಹ್ಮ್
ಇಲ್ಲಿ ಬರ್ತಾನೆ, ಫಸ್ಟ್ ದಿನ ಬಂದ, ಅವ್ನು ಭಯದಲ್ಲೇ ಬಂದ, ನನಗೆ ಗೊತ್ತು ಭಯ ಪಡ್ತಾನೆ ಅಂತ ಬಂದ. ಬರ್ತಾನೆ, ಒಂದು ಕಣ್ಣು ಶಾಟ್ ಇಟ್ವಿ ನಾವು, ಕಣ್ಣದು ಒಂದು ಓಪನ್, ನಾವು ಎಲ್ಲ ಶೇಕ್ ಆಗ್ತಾನೆ.
ಫಸ್ಟು
ಶೇಕ್ ಆದಾಗ ಏಯ್ ಸ್ಟಡಿಯಾಗಿ ನಿಂತ್ಕೊ, ಕಣ್ಣು ಮಾತ್ರ ಓಪನ್ ಮಾಡೋ.
ಹ್ಮ್ ಹ್ಮ್
ಇವ್ರು ಏನು ಮಾಡ್ತಾಯಿದ್ದಾರೆ ಅದೆಲ್ಲ ಆಮೇಲೆ ಮಾತಾಡ್ದ.
ಓಕೆ.
ಆಮೇಲೆ ಮಾತಾಡಾದ್ಮೇಲೆ
ಈಗ ಸ್ಟೇಜ್ ಹೆಂಗ್ ಮಾಡ್ತಾರ ಮಾಡಿದ್ದಾರೆ ಈ ತರ.
ಅದನ್ನು ಮಾಡೋದು. ಅದಾದಮೇಲೆ ಹೇಳ್ತಾ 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 ಇವ್ರು ಏನೋ ಮಾಡ್ತಾಯಿದ್ರು. ಆಮೇಲೆ ಇವನು ನೋಡ್ದ, ಓ ಅದಾದಮೇಲೆ ಇವ್ನಿಗೆ ಅರ್ಥ ಆಯ್ತು, ಓ ಅದಕ್ಕೆ ಇವ್ರು ಹಂಗೆ ಹೇಳಿರೋದು ಅಂತ.
ಹ್ಮ್ ಹ್ಮ್
ಬಟ್ ತುಂಬ ಖುಷಿ ಪಡ್ತಾ ಇರೋಂಥ ವ್ಯಕ್ತಿ ಅವನೇ, ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅವನ ತಪ್ಪುಗಳು ಎಲ್ಲೂ ಗೊತ್ತಾಗಲ್ಲ. ಆಮೇಲೆ ಅವ್ನು ತಪ್ಪು ಮಾಡಿಲ್ಲ,
ಅಲ್ಲ, ಮಾನಿಟರ್ ಮಾಡಿರೋಂಥದ್ದು. ಹಾ.
ಹಾ ಹಂಗ ಒನ್ ಡೇ ಸರ್, ಆಮೇಲೆ ಪಿಕಪ್ ಆಗೋದು.
ಕೆಲವೊಂದು ಅವ್ರಿಗೆ ಗೊತ್ತು.
ಪಿಕಪ್ ಆಗೋದ ಪಿಕಪ್ ಆಗೋದ. ಅದಾದಮೇಲೆ ನಾನು ಎಲ್ಲರಿಗೂ ಹೇಳ್ಕೊಡೋದೇನೆಂದರೆ, ಫಸ್ಟ್ ನಾವು ಏನು ಶಾರ್ಟ್ ಇಡ್ತೀವಿ, ಫಸ್ಟ್ ಬಂದು ಮಾನಿಟ್ರ್ ನೋಡಿ, ನಾವು ಯಾವ ರೇಂಜಲ್ಲಿ ಇಟ್ಟಿರ್ತೀವಿ, ನೀವೇನು ಆಟ ಆಡ್ಬೋದು, ಅದನ್ನೆಲ್ಲ ಫಸ್ಟ್ ನಾನು ಆರ್ಟಿಸ್ಟಿಗೆ ಫಸ್ಟ್ ಬಂದ್ಬಿಟ್ಟು ಫ್ರೀ ಬಿಡ್ತೀನಿ ಸರ್.
ಹ್ಮ್ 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 ಹೌದೌದು
ಯಾಕಂದರೆ ಅವರೇ ಮುಖ್ಯ ಅಲ್ವಾ ಸರ್ ನಮಗೆ. ಅವ್ರು ಏನು ಮಾಡ್ತಾರೋ ಅದೇ ತಾನೇ ನಾವು ಸ್ಕ್ರೀನ್, ನಾವೆಲ್ಲ ಹಿಂದೆ.
ಇವ್ರು ಏನು ಮಾಡಬೇಕು, ಏನು ಮಾಡ್ತಾ ಇದ್ದಾರೆ, ಎಷ್ಟು ನಾವು ಶಾರ್ಟ್ ಇಟ್ಟಿದ್ದೀವಿ ಅಂತ ಇವ್ರು ಒಂದ್ಸಲ ತೋರಿಸ್ಬಿಟ್ರೆ ಸರ್, ಮೆಂಟಲಿ ಇವ್ರು ಯಾಕೆ ಫಿಕ್ಸ್ ಆಗ್ತಾರೆ ಅಂದರೆ, ಓ ನಂದು ಇಷ್ಟು ರೇಂಜಲ್ಲಿದೆ, ನಾನು ಬಂದ್ಬಿಟ್ಟು ಈ ಈ ಥರ ಆ್ಯಕ್ಟ್ ಮಾಡಬೇಕು ಅನ್ನೋದು. ಆಮೇಲೆ ಇಬ್ರಿಗೂ ಸಬ್ಜೆಕ್ಟ್ ಮೇಲೆ ಇಡ್ತಾ ಇತ್ತು, ಅದಾದಮೇಲೆ ಇನ್ವಾಲ್ವ್ಮೆಂಟ್ ಜಾಸ್ತಿ ಇತ್ತು. ತುಂಬ ಅದ್ಭುತವಾಗಿ ನಾವು ಮಾಡಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೀನಿ sir. But content oriented subject, ದಯವಿಟ್ಟು ಎಲ್ಲರೂ ನೋಡಬೇಕು, ನಮ್ಮನ್ನು ಆಶೀರ್ವದಿಸ್ಬೇಕು. ಆಮೇಲೆ ಇವರು ಒಂದು ನಾಲ್ಕು ಜನಕ್ಕೆ ಇದರಿಂದ ನಾನು ಲೈಫ್ ಸಿಕ್ಕಿದ್ರೆ ನಾನು ಮಾಡಿರೋದಕ್ಕೂ ಸಾರ್ಥಕ.
ಹಾಗೆ
ಅದು
ಆಕ್ಚುಲಿ ಇದರಲ್ಲಿ ಇನ್ನೊಂದು ಸರ್, ಜೆ ಕೆ ಸರು ಒಂದು ಮೈನ್
ಹಾಂ,
ಹ್ಮ್.
ಇದು ಮಾಡಿದ್ರು. ಆಕ್ಚುಲಿ ಧರ್ಮ ಸರ್ ಅವ್ರಿಬ್ರದ್ದು ಸೇಮ್ ಅಟ್ ಇಂಟ್ರಡಕ್ಷನ್ ಥರ, ಇವ್ರದ್ದು ಬೇರೆ ಥರ ಇಂಟ್ರಡಕ್ಷನ್, ಅವ್ರದ್ದೇ ಬೇರೆ ಥರ ಇಂಟ್ರಡಕ್ಷನ್. ಇವ್ರದ್ದೊಂಥರ ಗೆಟಪ್ಪು, ಜೆ ಕೆ ಸರ್ಗೆ ಸೇಮ್ ಬ್ಲ್ಯಾಕ್, ಅವ್ರದ್ದೊಂಥರ ಗೆಟಪ್ಪು.
ಹೌದು ಅಂತ ಶೇಡ್.
ಅವ್ರು ಒಂದು ಯಾಕಂದ್ರೆ ಅವರು ಒಂಥರ ನಮ್ಮ ಸಿನಿಮಾಗೆ ಬಿಗಿನಿಂಗ್ ಮೈನ್ ಒಂದು ಪಿಲ್ಲರ್ ಅಂತಾರಲ್ಲ, ಆ ಥರ ಬೇಸ್ಮೆಂಟಲ್ಲಿ ಓಪನ್ ಆಗತಕ್ಕಂಥ ಒಂದು ಇದು ಧರ್ಮ ಸರ್ಗಿಂತೂ ಅಟ್ ಎ ಟೈಮ್ ಇಬ್ಬರದು ಒಂದು ಸಿಂಬಾಲಿಕ್ ಆಗಿ ಓಪನ್ ಆಗುತ್ತೆ ಕ್ಯಾರೆಕ್ಟರ್ಗಳು. ಸೊ ಅವರು ಒಂದು ಅದು ಒನ್ ಆಫ್ the ಕನ್ನಡದಲ್ಲಿ ಒಂದು ಒಂದು ಹೀರೋ ಆಗಿ ನಮಗೆ ಒಂದು ಸಪೋರ್ಟ್ ಆಗಿ ನಮ್ಮ ಸಪೋರ್ಟ್ ಆಗಿ ನಮ್ಮ ಸಿನಿಮಾ ತಲ್ವಾರ್ಗೆ ಒಂದು ಒಳ್ಳೆ ಮೈನ್ ಕ್ಯಾರೆಕ್ಟರ್ ಒಂದು ಆ ಒಂದು ಪೋರ್ಷನ್ ಅಲ್ಲಿ ಒಂದು ಒಳ್ಳೆ ಇದನ್ನ ಮಾಡಿದ್ರು.
ಸಪೋರ್ಟ್ ಸುರೇಶ್ ಸರ್ ಮಾತಾಡಿದ್ದು ಫಸ್ಟು ಜೆ ಕೆ ಹತ್ರ. ಆಮೇಲೆ ನನಗೆ ಫೋನ್ ಮಾಡಿ, ಮಗ ಹಿಂಗಿದೆ ಮಾಡ್ತಾ ಇದ್ದೀನಿ ಇದಂತ. ನಾನು ಹೇಳಿದೆ, ಮಾಡು ಜೆ ಕೆ, ನನಗೋಸ್ಕರ ಮಾಡು ಅಂತ. ಪಾಪ ಒಂದು ಮಾತು ಹೇಳಿಲ್ಲ.
ಹ್ಮ್ ಹ್ಮ್
ಏ ಇಲ್ಲ ಇಲ್ಲ ಹೇಳು, ಶೂಟಿಂಗ್ ಡೇಟ್ ಯಾವತ್ತು ಹೇಳು, ಮಾಡೋಣ, ಜೊತೆಗೆ ಮಾಡೋಣ, ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಪ್ರೀತಿಯಿಂದ ಒಂದು.
ಹ್ಮ್. ಸೊ ನಿಮ್ ಮೊದಲೇ ಫ್ರೆಂಡ್ಸ್ ನೀವು?
ಹೌದು, ನಾವು ಕ್ರಿಕೆಟೆಲ್ಲ ಆಡ್ತಿದ್ವಲ್ಲ, ಸಿ ಸಿ ಎಲ್ಲೆಲ್ಲ ಜೊತೆಗೆ ಆಡ್ತಿದ್ವಿ.
ಓ ಕರೆಕ್ಟ್, ಸಿ ಸಿ ಎಲ್ ಅಲ್ಲೇ. ಹಾ. ಹ್ಮ್.
ಬಟ್ ಸುರೇಶ್ ಸರ್ ಮಾತಿಗೆ ಬೆಲೆ ಕೊಟ್ಟು ನನಗೆ ಫೋನ್ ಮಾಡೋಣ, ಹಿಂಗೆ ಬಂದೈತೆ, ಹಿಂಗೆ ಮಾಡೋಣ ಅಂತಿದ್ದೀನಿ ನಿನ್ನ ಜೊತೆ.
ಇಲ್ಲ, ನನಗೂ ಒಂದು ಹದಿನೈದು ವರ್ಷ ಫ್ರೆಂಡೇ ನಾನು ಸರ್.
ಅದೇ ಅದೇ ನಿಮ್ಮ ಅದೇ ನಿಮ್ಮ ಅವ್ರ ಇದಕ್ಕೆ.
ಹೌದು.
ಆಮೇಲೆ ನಾನು ಕೇಳಿದ ತಕ್ಷಣ ಇಲ್ಲ ಮಾಡೋಣ, ನಾನು ಮಾಡ್ತೀನಿ, ಜೊತೆಗೆ ಮಾಡೋಣ, ಚೆನ್ನಾಗಿ ಮಾಡೋಣ. ಅವ್ನು ಪಾಪ ಇನ್ವಾಲ್ವ್ ಆದರು, ಹಿಂಗೆ ಮಾಡೋದು ಚೆನ್ನಾಗಿರುತ್ತೆ ಧರ್ಮ, ಹಿಂಗೆ ಮಾಡೋಣ, ಡೈರೆಕ್ಟರ್ಗೆ ಹೇಳು ಈ ಥರ ಕಾಸ್ಟ್ಯೂಮ್ ಹಿಂಗೆ ಮಾಡ್ತೀನಿ, ಹಿಂಗಿರುತ್ತೆ ಅಂತ. ಸೊ I think ಅದೇ ಎಲ್ಲ ಕೂಡ ಬರ್ಬೇಕಂದ್ರೆ ಅವ್ರದ್ದು ಒಂದು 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 ಭಾಗ ಇದೆ ಅದರಲ್ಲಿ.
J K sir J K sir ಒಂದು ನೆನಪಾಯ್ತು. ಅವ್ರದ್ದೊಂದು ಅಶ್ವಿನಿ ನಕ್ಷತ್ರ ಸೀರಿಯಲ್ ಬರ್ತಿತ್ತು.
ಹೌದು ಹೌದು.
ಅದ್ರಲ್ಲಿ ನಾನು ಒಂದು ಸಣ್ಣ ಕ್ಯಾರೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೆ. ಅಂದ್ರೆ ವಿಲನ್ ಅವ್ರ ಆಪೋಸಿಟ್ ಲೇಡಿ ಲಾಯರ್ ಇರ್ತಾರೆ, ಅವ್ರ ಜೊತೆ ಲಾಯರ್ ಆಗಿರ್ತೀನಿ, ನೆಗೆಟಿವ್.
ಓಕೆ ಓಕೆ ಅಲ್ಲಿ ಪರಿಚಯ ಮಾಡಿ.
ಸೊ ಅಲ್ಲಿ ಪರಿಚಯ ಮಾಡ್ಕೊಂಡಿದ್ದು ನಾವು. ಹ್ಮ್.
ಅಂದ್ರೆ ಈಗ ಹೇಳಿದ್ರಲ್ಲ ಸರ್ ಜೆ ಕೆ ಸರ್, ಅಂದ್ರೆ ಈಗ ಒಂದು ಫ್ರೆಂಡ್ಶಿಪ್ ಅಲ್ಲಿ ಯಾರೇ ಆದ್ರೂ ಕೇಳಿದ ತಕ್ಷಣ ಇಂಡೆಂಟ್ ಮಾಡ್ತಾರೆ, ಅಯ್ಯೋ ಬರ್ಬೇಕೋ ಬೇಡ, ಹೇಳ್ತೀನಿ ಹೇಳ್ತೀನಿ ಮಾಡ್ತೀನಿ ಅನ್ನೋ.
ಹಾ. ಹ್ಮ್.
ಈಗ ನಮ್ಗೆ ಯಾರೊಬ್ರು ಒಂದು ಮಾಡೋಣ ಅಂತ ಕರೆದಾಗ ನಾವು ನೂರು ಸರಿ ಯೋಚನೆ ಮಾಡ್ತೀವಿ, ಮಾಡ್ಬೋದಾ ಇಲ್ವಾ ಅಂತ.
ಹಾ ಹಾ. ಹೌದು
ಅಂಥದ್ರಲ್ಲಿ ಸರ್ರು ಮತ್ತೆ ಧರ್ಮಣ್ಣ ಹೇಳಿದಕ್ಕೋಸ್ಕರ ಅದು ಆ ಬಾಂಡಿಂಗ್ ಇರುತ್ತಲ್ಲ ಸರ್, ಅದು ಯೋಚನೆ ಮಾಡದೇನೆ ಬಂದಿದಾರಲ್ಲ, ಅದು ಗ್ರೇಟ್.
ಹೌದೌದು.
ಅದು ಅದೊಂದು ಆರ್ಟ್ಲಿ ಸೂಪರ್.
ಇಲ್ಲ, ಇಲ್ಲಿ ಕೆಲವರು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಏನಿದಾರೋ ಅವರೆಲ್ಲ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ ಸರ್.
ಹ್ಮ್ ಹ್ಮ್.
ಅಂದರೆ ಸುರೇಶ್ ಸರ್ ಏನೋ ಮಾಡ್ತಾ ಇದ್ದಾರೆ, ಸುರೇಶ್ ಸರ್ಗೆ ಸಪೋರ್ಟ್ ಮಾಡಿ ಸರ್, ಪೇಮೆಂಟ್ ಆಗಿರಲಿ ಸರ್, ಡೇಟ್ ಆಗಿರಲಿ ಸರ್, ಇನ್ನೊಂದು ಅವ್ರು ಬಂದು ನಡ್ಕೊಂಡಿದ್ದ ರೀತಿ ಆಗಿರಲಿ ಸರ್, ಯಾವತ್ತೂ ನನಗೆ ತೊಂದರೆ ಕೊಟ್ಟಿಲ್ಲ ಸರ್.
ಸುಧಾ ನರಸಿಂಹರಾಜು ಮೇಡಮು ಅಷ್ಟೇ, ಆ ತಾಯಿ ಪಾತ್ರ ನಮ್ಮ
ಹಾ ಹಾ.
ತಾಯಿ ಪಾತ್ರ ಅವರು ಅವರು ಚೆನ್ನಾಗಿ ಮಾಡಿದ್ದಾರೆ.
ಸಿನಿಮಾನಲ್ಲಿ ಒನ್ ಆಫ್ the major ಇದು
ಹ್ಞೂ,
ಇಲ್ಲ, ತುಂಬಾ ಚೆನ್ನಾಗಿದೆ.
ಆ ತಾಯಿ ಪಾತ್ರ.
ನಮ್ಮ ಸುಧಾ
ಅಲ್ಲ, ಒಳ್ಳೊಳ್ಳೆ ಕಾಸ್ಟಿಂಗ್ ಇದೆ.
ಎಸ್
ನರಸಿಂಹರಾಜು ಮೇಡಮ್,
ನೀವು ಹೇಳ್ತಾ ಹೋದ್ರೆ.
ಎಸ್ ಎಸ್
ನಮ್ಮ ಸುಧಾ ನರಸಿಂಹರಾಜು ಮೇಡಮ್ ತುಂಬ ಚೆನ್ನಾಗಿ
ಹೌದು ಸರ್, ತುಂಬಾ ಚೆನ್ನಾಗಿ
ದೊಡ್ಡ ಬಳಗನೇ ಇದೆ ಸರ್ ಅದು.
ಮಾಡಿದ್ದಾರೆ.
ಹೇಳ್ತಾ ಹೋದ್ರೆ ಸುಮಾರು ಜನ ಇದ್ದಾರೆ, ಅಂದ್ರೆ ಊಹೆನೂ ಮಾಡ್ಕೊಳಕ್ಕಲ್ಲ ಇಷ್ಟು ಜನ ಆ ಸ್ಕ್ರೀನು ಇದ್ರಲ್ಲಿ ನೋಡ್ತಾ ಇದ್ದಾರೆ, ಅದು ಬೇರೆ ತರನೇ ಇದೆ.
ಅದು ಆಕ್ಚುಲಿ ಇದು.